ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ನಲ್ಲಿ ನಿಮಗೆ ಹಾರ್ದಿಕವಾದ ಸ್ವಾಗತ. ನಾನು ಇವತ್ತು ಸಿಹಿ ಕುಂಬಳಕಾಯಿ ಅಂದರೆ sweet pumpkin ಇದರ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ಕೊಡಲು ಇಚ್ಛಿಸುತ್ತೇನೆ. ಇದಕ್ಕೆ ಬೇಕಾದ ಹವಾಗುಣ ಮತ್ತು ಮಣ್ಣು. ಇದು ಸಾಧಾರಣವಾದ ತಾಪಮಾನವಿರುವ ಅಂದರೆ 20ರಿಂದ 30 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇರುವ ಪ್ರದೇಶದಲ್ಲಿ ಉತ್ತಮವಾಗಿ ಬೆಳೀತದೆ. ಆದರೆ ಇದಕ್ಕೆ ಸೂರ್ಯನ ನೇರ ಬೆಳಕು ಅಗತ್ಯವಾಗಿರುತ್ತದೆ. ನೆರಳಿನಲ್ಲಿ ಬೆಳೆಸಲು ಸಾಧ್ಯವಿಲ್ಲ. ಫಲವತ್ತಾದ ನೀರು ಬಸಿದು ಹೋಗುವ ಮಣ್ಣು ಅಗತ್ಯವಿದ್ದು, ಮಣ್ಣಿನ pH value 6ರಿಂದ 7.5 ಇದ್ದರೆ ಉತ್ತಮವಾಗಿರುತ್ತದೆ. ಇದನ್ನು ಮುಖ್ಯವಾಗಿ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಅಥವಾ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಉತ್ತಮ ರೀತಿಯಲ್ಲಿ ಬೆಳೆಸಬಹುದಾಗಿದೆ. ಬೀಜಗಳನ್ನು ಹದ ಮಾಡಿದ ಮಣ್ಣಿನಲ್ಲಿ 1ರಿಂದ 1.5 ಮೀಟರ್ ಅಂತರದಲ್ಲಿ ಬಿತ್ತಬೇಕಾಗ್ತದೆ. ಬೀಜಗಳನ್ನು ಯಾವುದೇ ಕಾರಣಕ್ಕೆ 2 ಸೆಂಟಿಮೀಟರ್ಗಿಂತ ಹೆಚ್ಚು ಆಳದಲ್ಲಿ ಬಿತ್ತಬಾರದು, ಅಂದರೆ ಅದು ಕೊಳೆತು ಹೋಗುವ ಪ್ರಮೇಯ ಬರ್ತದೆ. ಈ ಬೆಳೆಯನ್ನು ಮುಖ್ಯವಾಗಿ ಜೈವಿಕ ಗೊಬ್ಬರ ಉಪಯೋಗಿಸಿ ಬೆಳೆಸಿದರೆ ಉತ್ತಮವಾಗಿರ್ತದೆ. ರಾಸಾಯನಿಕ ಗೊಬ್ಬರ ಉಪಯೋಗಿಸಿದಲ್ಲಿ ಕುಂಬಳಕಾಯಿಯು ಹೆಚ್ಚು ಕಾಲ ದಾಸ್ತಾನು ಮಾಡಿಟ್ಟುಕೊಳ್ಳಲು ಸಾಧ್ಯವಾಗುವುದಿಲ್ಲ, ಕೊಳೆತು ಹೋಗುವ ಸಂಭವ ಹೆಚ್ಚಾಗಿರ್ತದೆ. ಇತರ ಬೆಳೆಗಳಂತೆ ಇಲ್ಲಿಯೂ ಕೂಡ ಕೀಟ ಬಾಧೆಯ ಸಮಸ್ಯೆ ಇದ್ದೇ ಇರ್ತದೆ. ಈ ಕೀಟ ಬಾಧೆಯನ್ನು ನೈಸರ್ಗಿಕ ರೀತಿಯಲ್ಲಿ ನಿಯಂತ್ರಿಸುವುದು ಉತ್ತಮವಾಗಿರ್ತದೆ. ಈ ಬೆಳೆಯು ಮುಖ್ಯವಾಗಿ ಬೀಜ ಬಿತ್ತಿದ 3 ತಿಂಗಳ ನಂತರ ಕಟಾವಿಗೆ ಬರ್ತದೆ. ಉತ್ತಮ ರೀತಿಯಲ್ಲಿ ಕಳೆ ನಿಯಂತ್ರಣ, ರೋಗ ನಿರ್ವಹಣೆ, ನೀರಿನ ಪೂರೈಕೆ ಮಾಡಿದಲ್ಲಿ ಒಂದು ಎಕರೆಗೆ 10ರಿಂದ 15 ಟನ್ ಸಿಹಿ ಕುಂಬಳಕಾಯಿ ಅಂದರೆ sweet pumpkin ಅನ್ನು ನಾವು ನಿರೀಕ್ಷಿಸಬಹುದಾಗಿದೆ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ ತಿಳಿದುಕೊಳ್ಬಹುದಾಗಿದೆ. ನಮ್ಮ ಈ ಪ್ರಯತ್ನ ನಿಮಗೆ ಉಪಯೋಗಕಾರಿ ಎನಿಸಿದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಇತರರೊಂದಿಗೆ ಶೇರ್ ಮಾಡಿ ಹಾಗೂ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. Thank you ಮಿತ್ರರೇ, thank you very much.